ಮೊಸರಿನ ಸೇವನೆಗೆ ಕೆಲವರು ಸಕ್ಕರೆಯೊಂದಿಗೆ ಇಷ್ಟಪಟ್ಟರೆ ಇನ್ನು ಕೆಲವರು ಉಪ್ಪಿನೊಂದಿಗೆ ಇಷ್ಟಪಡ್ತಾರೆ. ಉಪ್ಪು ಮತ್ತು ಸಕ್ಕರೆ ಮೊಸರಿನ ರುಚಿಯನ್ನು ಹೆಚ್ಚಿಸುತ್ತೆ. ಆದರೂ ಇದ್ರ ನಡುವೆ ಸಾಕಷ್ಟು ವ್ಯತ್ಯಾಸವನ್ನು ಕೂಡ ಉಂಟು ಮಾಡುತ್ತೆ. ರುಚಿ, ಪೌಷ್ಟಿಕಾಂಶದ ಮೌಲ್ಯ, ಆರೋಗ್ಯ ಪರಿಣಾಮಗಳ ಬಗ್ಗೆ ತಿಳಿದು ನೀವು ಯಾವುದನ್ನು ಆಯ್ಕೆ ಮಾಡ್ಕೋಬೋದು ನೋಡಿ. ಬನ್ನಿ ಇಂದಿನ ವಿಡಿಯೋಲಿ ತಿಳಿಸ್ಕೊಡ್ತೀವಿ. ಆರೋಗ್ಯಕರ ಗುಣಕ್ಕಾಗಿ ಹೆಸರುವಾಸಿಯಾಗಿರೋ ಮೊಸರು ಬಹುತೇಕ ಎಲ್ಲರಿಗೂ ಪ್ರಿಯವಾಗುತ್ತೆ. ಪ್ರಪಂಚದಾದ್ಯಂತ ಅನೇಕ ಪಾಕ ಪದ್ಧತಿಗಳಲ್ಲಿ ಮೊಸರನ್ನು ಬಳಸಲಾಗುತ್ತೆ. ಹಾಲನ್ನು ಹುದುಗಿಸಿ ಮಾಡೋ ಮೊಸರು ಅನೇಕ ಪೌಷ್ಟಿಕಾಂಶಗಳನ್ನು ಒಳಗೊಂಡಿದೆ. ಉಪ್ಪಿನೊಂದಿಗೆ ಮೊಸರು ಮತ್ತು ಸಕ್ಕರೆಯೊಂದಿಗೆ ಮೊಸರು ನಡುವಿನ ಅತ್ಯಂತ ತಕ್ಷಣದ ವ್ಯತ್ಯಾಸ ಅಂದರೆ ಅವುಗಳ ರುಚಿ. ಉಪ್ಪಿನೊಂದಿಗೆ ಮೊಸರು ಖಾರ, ಕಟುವಾದ ಪರಿಮಳವನ್ನು ನೀಡಿದ್ರೂ ಅದು ರಿಫ್ರೆಶ್ ಮತ್ತು ತೃಪ್ತಿದಾಯಕವಾಗಿರುತ್ತೆ. ಉಪ್ಪಿನ ಸೇರ್ಪಡೆಯು ಮೊಸರಿನ ನೈಸರ್ಗಿಕ ಟ್ಯಾಂಜಿನೆಸ್ ಅನ್ನು ಹೆಚ್ಚಿಸುತ್ತೆ. ಇದು ಮಸಾಲೆಯುಕ್ತ ಭಕ್ಷ್ಯ, ತಿಂಡಿ ಮತ್ತು ಊಟಗಳಿಗೆ ಪರಿಪೂರ್ಣವಾಗಿರುತ್ತೆ. ಉಪ್ಪು ಸಹಿತ ಮೊಸರನ್ನ ಹೆಚ್ಚಾಗಿ ರಾಯ್ತಾದಂತಹ ಖಾರದ ಭಕ್ಷ್ಯಗಳಲ್ಲಿ ಬಳಸಲಾಗುತ್ತೆ. ಅಲ್ಲಿ ಅದರ ಸುವಾಸನೆಯು ಮಸಾಲೆ ಮತ್ತು ಇತರ ಪದಾರ್ಥಗಳಿಗೆ ಪೂರಕವಾಗಿರುತ್ತೆ. ಸಕ್ಕರೆಯೊಂದಿಗೆ ಮೊಸರನ್ನ ಸಿಹಿ ಸತ್ಕಾರವಾಗಿ ಪರಿವರ್ತಿಸುತ್ತೆ. ಸಕ್ಕರೆಯು ಮಾಧುರ್ಯವು ಮೊಸರಿನ ಟ್ಯಾಂಜಿನೆಸ್ ಅನ್ನ ಸಮತೋಲನಗೊಳಿಸುತ್ತೆ. ಇದು ಸಿಹಿ ತಿಂಡಿ ತರಹದ ಪರಿಮಳವನ್ನು ಸೃಷ್ಟಿಸುತ್ತೆ. ಆರೋಗ್ಯಕರ ಮತ್ತು ತೃಪ್ತಿಕರವಾದ ಸಿಹಿ ಭಕ್ಷ್ಯವನ್ನು ರಚಿಸಲು ಇದನ್ನು ಬಳಸಬಹುದು. ಹಣ್ಣು, ಬೀಜ ಅಥವಾ ಜೇನುತುಪ್ಪ ಬೆರೆಸಿ ಇದು ಇನ್ನೂ ರುಚಿಯನ್ನು ಹೆಚ್ಚಿಸುತ್ತೆ. ಸಕ್ಕರೆ ಅಂಶವು ವ್ಯತಿರಿಕ್ತವಾದ ರುಚಿಯನ್ನು ನೀಡೋದ್ರಿಂದ ಇದು ಊಟದ ಆನಂತರ ಬಳಸಬಹುದಾಗಿದೆ. ಇನ್ನು ಪೌಷ್ಟಿಕಾಂಶದ ವಿಷಯದಲ್ಲಿ ಉಪ್ಪಿನೊಂದಿಗೆ ಮೊಸರು ಮತ್ತು ಸಕ್ಕರೆಯೊಂದಿಗೆ ಮೊಸರು ವಿಭಿನ್ನ ಪರಿಣಾಮಗಳನ್ನು ಹೊಂದಿದೆ. ಮೊಸರು ಸ್ವತಃ ಪ್ರೋಟೀನ್, ಕ್ಯಾಲ್ಸಿಯಂ ಮತ್ತು ಪ್ರೋಬಯಾಟಿಕ್ಗಳ ಸಮೃದ್ಧ ಮೂಲವಾಗಿದೆ. ಇದು ಜೀರ್ಣಕಾರಿ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ. ಆದರೆ ಹೆಚ್ಚುವರಿ ಪದಾರ್ಥಗಳು ಮೊಸರಿನ ಪೌಷ್ಟಿಕಾಂಶದ ವಿಷಯವನ್ನು ಬದಲಾಯಿಸಬಹುದು. ಉಪ್ಪಿನೊಂದಿಗೆ ಮೊಸರು ಪ್ರಾಥಮಿಕವಾಗಿ ಆಹಾರಕ್ಕೆ ಸೋಡಿಯಂ ಅನ್ನು ಸೇರಿಸುತ್ತೆ. ಸೋಡಿಯಂ ದ್ರವ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡೋ ಮತ್ತು ನರ ಹಾಗೂ ಸ್ನಾಯುವಿನ ಕಾರ್ಯವನ್ನು ಬೆಂಬಲಿಸೋ ಅತ್ಯಗತ್ಯ ಖನಿಜವಾಗಿದ್ದರೂ ಅತಿಯಾದ ಸೇವನೆಯು ಅಧಿಕ ರಕ್ತದೊತ್ತಡ ಮತ್ತು ದ್ರವದ ಧಾರಣದಂತಹ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗ್ಬೋದು. ಈ ಸಂಭಾವ್ಯ ಅಪಾಯವನ್ನು ತಪ್ಪಿಸಲು ಉಪ್ಪನ್ನು ಮಿತವಾಗಿ ಬಳಸೋದು ಮುಖ್ಯ. ಇನ್ನು ಸಕ್ಕರೆಯೊಂದಿಗೆ ಮೊಸರು ಭಕ್ಷ್ಯದ ಕ್ಯಾಲೋರಿ ಅಂಶವನ್ನು ಹೆಚ್ಚಿಸುತ್ತೆ. ಕಾರ್ಬೋಹೈಡ್ರೇಟ್ಗಳನ್ನು ಮೀರಿ ಯಾವುದೇ ಗಮನಾರ್ಹ ಪೋಷಕಾಂಶಗಳನ್ನು ನೀಡದೆ ಸಕ್ಕರೆ ಹೆಚ್ಚುವರಿ ಕ್ಯಾಲೋರಿಗಳನ್ನು ಸೇರಿಸುತ್ತೆ. ಅಧಿಕ ಸಕ್ಕರೆಯ ಸೇವನೆಯು ತೂಕ ಹೆಚ್ಚಾಗುವುದು, ಮಧುಮೇಹ ಮತ್ತು ಹಲ್ಲಿನ ಕ್ಷಯ ಸೇರಿದಂತೆ ವಿವಿಧ ಆರೋಗ್ಯ ಸಮಸ್ಯೆಗಳೊಂದಿಗೆ ಸಂಬಂಧಿಸಿದೆ. ಆದ್ದರಿಂದ ಸಕ್ಕರೆಯೊಂದಿಗೆ ಮೊಸರು ಒಂದು ಸಂತೋಷಕರ ಸತ್ಕಾರವಾಗಿದ್ದರೂ ಈ ಪ್ರತಿಕೂಲ ಪರಿಣಾಮಗಳನ್ನು ತಪ್ಪಿಸಲು ಅದನ್ನು ಮಿತವಾಗಿ ಸೇವಿಸಬೇಕಾಗತ್ತೆ.
ಇನ್ನು ಇದು ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂದರೆ, ಸಕ್ಕರೆಯೊಂದಿಗೆ ಮೊಸರು ಮತ್ತು ಉಪ್ಪಿನೊಂದಿಗೆ ಮೊಸರು ಸೇವನೆಯ ಆರೋಗ್ಯ ಪರಿಣಾಮಗಳು ಆರೋಗ್ಯ ಪರಿಸ್ಥಿತಿಗಳು ಮತ್ತು ಆಹಾರದ ಅಗತ್ಯತೆಗಳನ್ನು ಅವಲಂಬಿಸಿ ಬದಲಾಗ್ಬೋದು. ಅಧಿಕ ರಕ್ತದೊತ್ತಡ ಮತ್ತು ಹೃದಯ ರೋಗವನ್ನು ನಿರ್ವಹಿಸುವ ವ್ಯಕ್ತಿಗಳಿಗೆ ಉಪ್ಪಿನೊಂದಿಗೆ ಮೊಸರು ಅತ್ಯುತ್ತಮ ಆಯ್ಕೆಯಾಗಿರುವುದಿಲ್ಲ. ಅಧಿಕ ಸೋಡಿಯಂ ಸೇವನೆಯು ರಕ್ತದೊತ್ತಡ ಹೆಚ್ಚಿಸುತ್ತೆ. ಹೀಗಾಗಿ ಇಂಥವರು ಕಡಿಮೆ ಸೋಡಿಯಂ ಪರ್ಯಾಯಗಳನ್ನು ಆರಿಸಿಕೊಳ್ಳುವುದು ಅಥವಾ ಉಪ್ಪು ಸೇರಿಸದೆಯೇ ಮೊಸರನ್ನು ಆನಂದಿಸುವುದು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಇನ್ನು ಸಕ್ಕರೆಯೊಂದಿಗೆ ಮೊಸರು ತೂಕ ಅಥವಾ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಬೇಕಾದವರ ಆರೋಗ್ಯದ ಮೇಲೆ ಪರಿಣಾಮ ಬೀರ್ಬೋದು. ಅತಿಯಾದ ಸಕ್ಕರೆ ಸೇವನೆಯು ತೂಕ ಹೆಚ್ಚಾಗಲು ಕಾರಣವಾಗ್ಬೋದು ಮತ್ತು ಇನ್ಸುಲಿನ್ ಪ್ರತಿರೋಧ ಮತ್ತು ಟೈಪ್ ಟು ಮಧುಮೇಹದ ಬೆಳವಣಿಗೆಯನ್ನು ಹೆಚ್ಚಿಸುತ್ತೆ. ಸಮತೋಲಿತ ಆಹಾರವನ್ನು ಕಾಪಾಡಿಕೊಳ್ಳಲು ಬಯಸುವವರಿಗೆ ಸಕ್ಕರೆಯ ಸೇರ್ಪಡೆಗಳನ್ನು ಮಿತಿಗೊಳಿಸಲು ಸಲಹೆ ನೀಡಲಾಗುತ್ತೆ ಮತ್ತು ಬದಲಿಗೆ ನೈಸರ್ಗಿಕ ಸಿಹಿಕಾರಗಳು ಅಥವಾ ತಾಜಾ ಹಣ್ಣುಗಳನ್ನು ಸೇವಿಸೋದು ಸೂಕ್ತ. ಅಂದಹಾಗೆ ನೀವು ಮೊಸರನ್ನ ಹೇಗೆ ಉಪಯೋಗಿಸ್ತೀರಾ, ಯಾವ್ದು ಇಷ್ಟ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.